ನೋಡಿ, ಹಿಂಗ ಹತ್ತಚ್ಚೂರಿ ಮಾಡಿ ಸಾಯ್ಬೇಕು ಅನ್ನೋರು ನೋಡಿ ಈ ರೀತಿ, ನೆಮ್ಮದಿಯಾಗಿರ್ಬೇಕು ಅನ್ನೋರು ನೋಡಿ ಈ ರೀತಿ. ನೋಡಿ ಅಪ್ಪ ಹಿಂಗಿದೆ
ಮಾಹಿತಿ
ಮಾಹಿತಿ ನೋಡಿ ಹಿಂಗಿದೆ.
ತುಂಬಾ ಖುಷಿ ಐತಿ ಸರ್.
ಹಾ.
ತುಂಬಾ ಸಕ್ಕರೆ ಸೈಜ್ ನೋಡಿ ಸರ್.
ಹಾ.
ಪ್ಲೇಸ್ ಸೂಪರ್ ಇದೆ ಸರ್.
ಹಾ.
ಎಂತ ಇದೆ ಸರ್, ಏನು ತೊಂದ್ರೆ ಇಲ್ಲ ಸರ್.
ಹಾ.
ಸರ್.
ಹಾ ಹಾ ಊಟ ಊಟ ತಿಂಡಿ ತರ್ತಾರ, ತಿಂದ ಊಟ ಮಾಡ್ಕೊಂಡು ಆ ಈಜ್ ಹೊಡ್ಕೊಂಡು ಹೋಗ್ತಾರ ಅಷ್ಟೇ ಅಷ್ಟು.
ಆಯ್ತು, super super. Wow wow wow.
ಇದುವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ಆಯ್ತು, ಸೂಪರ್. ಆಡ್ತಾ ಇದಾರೆ, ನೆಗಿತಾ ಇದಾರೆ. Wow, super. ಈಜ್ತಾ ಇದಾರೆ ಹುಡುಗರುಗಳು ಸೂಪರ್ ಆಗಿ. ತೆಗಿರಪ್ಪ, ತೆಗಿರೋ.
ಆ ಕಡೆ ಹೋಗಿ, ಈ ಕಡೆ ಕಾಣಲ್ಲ.
ಹಾಂ
ಬಂದು ನೋಡ್ಕೊಂಡು ಬರ್ತಾರ. ಪ್ಲೇಸ್ ಚೆನ್ನಾಗದ ಅಂದ್ಬಿಟ್ಟು ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾರ.
ಹಾಂ ಹೋಗ್ತಾರೆ.
ಹಾ ಹಾ ಊಟ ಊಟ ತಿಂಡಿ ತರ್ತಾರ, ತಿಂದೆ ಊಟ ಮಾಡ್ಕೊಂಡು ಆ ಈಜ್ ಹೊಡ್ಕೊಂಡು ಹೋಗ್ತಾರ ಅಷ್ಟೇ.
ಹ್ಞೂ ಓಕೆ.
ಅಷ್ಟು ಬಿಟ್ರೆ ಇನ್ನೇನಿಲ್ಲ.
ಮತ್ತು ಇದರಿಂದ ಏನೇನು ಉಪಯೋಗ ಆಗಿದೆ ಈ ಕಟ್ಟೆ ಕಟ್ಟಿರೋದ್ರಿಂದ?
ಈ ಮು- ಮು- ಮುಂದ್ಗಡೆ ಉಪಯೋಗ.
ಹೌದಾ? ಅದೇ ಎಲ್ಲಿ ಎಷ್ಟು ಎಕರೆಗೆ ಆಗಿರ್ಬೋದು?
ಆ, ಸುಮಾರು ಅವೆಲ್ಲ ಹಾ
ಸರ್ ಇಲ್ಲಿ ಸಾವಿರಾರು ಎಕರೆ ಆಗಿದೆ.
ಸಾವಿರಾರು ಎಕರೆಗೆ.
ಹಾ ಸಾವಿರಾರು ಎಕರೆ.
ಇಲ್ಲಿ ಏನೇನು ಬೆಳೆ ಬೆಳೀತಾರೆ?
ಆ ಭತ್ತನೇ.
ಭತ್ತ ಒಂದೇ, ಭತ್ತ, ಕಬ್ಬು.
ಹಾ ಹಾ, ಬರೀ ಭತ್ತನೇ. ಹಾ ಭತ್ತ ಇಲ್ಲ, ಕ- ಏ, ಕಬ್ಬಿಲ್ಲ ಸಾ, ಬರೀ
ಹಾಂ,
ಕೆಲವು ಕಬ್ಬು ಹಾಕವ್ರ,
ಭತ್ತನೇ.
ಬರೀ ಭತ್ತ.
ಹಾ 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 ಮಾತಾಡಪ್ಪ.
ಕಾಲು ಪರ್ಸೆಂಟ್ ಕಬ್ಬು.
ಹಾ, ಒಂದ್ ಪಲ್ಟಿ ಹೊಡಿತೀರಾ?
ಒಂದು ಪಲ್ಟಿ ಹೊಡಿಸಿ ಅವ್ರ ಕೈಲಿ.
ಒಂದ್ ಪಲ್ಟಿ ಹೊಡಿತೀರಾ?
ಕಟ್ಟೆಲಿ ಏನು ವಿಶೇಷ ಅಂದ್ರೆ ಅದೇ ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ, ಭಾರಿ ಜಾಲಿಯಾಗಿ ಇಟ್ಕೊಂಡೆಲ್ಲ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ ಸರ್.
ಹಾಂ, ಎಲ್ಲೆಲ್ಲಿಂದ ಬರ್ತಾರೆ?
ಮೈಸೂರು, ಬೆಂಗಳೂರು ಮತ್ತು ಕೊಳ್ಳೇಗಾಲ, ನರಸೀಪುರ ಎಲ್ಲ ಬರ್ತಾರೆ ಸರ್ ಈ ಕಡೆಗೆ.
ಓಕೆ, ಹೌದಾ?
ಹ್ಞೂ ನಂಜನಗೂಡಿನವರು, ಮೈಸೂರಿನವರು ಎಲ್ಲ ಬರ್ತಾರೆ.
ಹಾಂ
ಸಾಯಂಕಾಲ ಕಟ್ಟೆ ಬೆಳಗ್ಗೆ ಹೆಂಗಸ್ರು ಮಕ್ಕಳೆಲ್ಲ ಬರ್ತಾರೆ, ಊಟ ಪಾಠ ಮಾಡಿ ಸ್ನಾನ ಗೀನ ಮಾಡ್ಕೊಂಡೆಲ್ಲ ಆರಾಮಾಗಿದ್ದು ಹೋಗ್ತಾರೆ.
ಹಾಂ ಓಕೆ.
ಹ್ಞೂ
ಇಲ್ಲಿ ಯಾವುದೇ ಥರ ತೊಂದರೆ ತಾಪತ್ರೆ ಏನಿಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ, ಯಾವುದು ತೊಂದರೆ ಅನ್ನೋದು ಏನೂ ಇಲ್ಲ, ಪ್ರಾಬ್ಲಮ್ ಏನಿಲ್ಲ, ಏನು ಎಲ್ಲ ಬರ್ತಾರೆ, ಚೆನ್ನಾಗಿ ಜಾಲಿಯಾಗಿದೆ, ಸಾಯಂಕಾಲದವ್ರಿಗೆ ಇದ್ದು ಹೋಗ್ತಾರೆ
ಪ್ರಾಬ್ಲಮ್ ಏನಿಲ್ಲ. ಇಲ್ಲಿ ಈ ನದಿನಲ್ಲಿ ಸುಳಿ ಆ ಥರ ಹಾಗೆ
ಸರ್. ಏನಿಲ್ಲ ಸರ್, ಇಲ್ಲಿ
ಹಾ ಇಲ್ಲ ಇಲ್ಲ ಇಲ್ಲ, ಅದೇನಿಲ್ಲ
ಹಾಂ
ಸುಳಿ ಗಿಳಿ ಏನಿಲ್ಲ ಇಲ್ಲಿ.
ಸರ್.
ಏನೂ ಇಲ್ಲ. ಇಲ್ಲಿ ಯಾವುದೇ ಬೀಳ್ತಾ ಇದಾರೆ, ಒಂದು ಅನಾಹುತಗಳು ಆಗೋ ಥರ ಏನೂ ಇಲ್ಲ.
ಇವಾಗೇ ನೋಡಿ ಮಕ್ಕಳೆಲ್ಲ ಬೀಳ್ತಾ ಇದ್ದಾರಲ್ಲ, ಆಗೋ ಚಾನ್ಸಸ್ ಏನೂ ಇಲ್ಲ.
ಏನಾರ ಆಯ್ತಾ ತೀರುವಾಗ ಬಂದ್ ಬಿದ್ರೆ ನೋಡಿ, ಅಲ್ಲಿ ಹೊಡಿತಾವ್ರಲ್ಲ ನೋಡಿ, ಅಲ್ಲೇ
ಅಂದರೆ ಈಜು ಬರೋ ಅಂಥವ್ರೆಲ್ಲ
ಹಾಂ
ನೋಡಿ, ಅಲ್ಲಿ ಹೊಡಿತಾ ಇರೋದು ಇದು.
ನೋಡಿ ಹಂಗ ಅನ್ನ ಹಠಚೂರ್ಯ ಮಾಡ್ಕೊಂಡು ನೋಡಿ ಈ
ಹಾಂ
ಹಾ ಹಾ
ರೀತಿ ಕರೆಕ್ಟ್ ಆಗಿರೋಂಥವ್ರಿಗೆ ಏನಿಲ್ಲ,
ಹಾಂ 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 ಬಂದು ಮಾಮೂಲಿ ಫ್ಯಾಮಿಲಿ ಬಂದು ಆರಾಮಾಗಿ ಇದು ಮಾಡ್ಕೊಂಡು ತೊಂದರೆ ಇಲ್ಲ.
ಆರಾಮಾಗಿ ಸ್ನಾನ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಾರೆ ಅಲ್ಲಿ.
ಹಾ ಹೋಗ್ತಾರೆ. ಹಾ
ಓಕೆ.
ನೋಡಿ ಹಿಂಗೆ ಹತ್ತಚೂರ್ಯ ಮಾಡಿ ಸಾಯ್ಬೇಕು ಅನ್ನೋರು ನೋಡಿ ಈ ರೀತಿ, ನೆಮ್ಮದಿಯಾಗಿರ್ಬೇಕು ಅನ್ನೋರು ನೋಡಿ ಈ ರೀತಿ.
ಹಾಂ ಹಾಂ
ಹಾ
ನೋಡಿ ಅಪ್ಪ ಹಿಂಗಿದೆ.
ಓಕೆ.
ಹಾ ಮಾಹಿತಿ ನೋಡಿ ಹಿಂಗಿದೆ.
ಮಾಹಿತಿ.
ಎಷ್ಟು ದಿವ್ಸಕ್ಕೊಂದ್ಸಲ ಬರ್ತೀರಪ್ಪ?
ಸರ್, ವಾರಕ್ಕೊಂದ್ಸಲ ಬರ್ತೀವಿ ಸರ್.
ಹೇಗೆ ಅನ್ನಿಸ್ತಾ ಇದೆ ಈ ಜಾಗ ನೋಡಿ?
ಸರ್, ತುಂಬಾ ಖುಷಿ ಐತಿ ಸರ್.
ಹಾಂ
ತುಂಬಾ ಸಕ್ಕರೆ ಸೈಜ್ ಹೊಡಿಬೇಕು ಸರ್.
ಹಾಂ ಹಾಂ
ಪ್ಲೇಸ್ ಸೂಪರ್ ಇದೆ ಸರ್. ಎಂತ ಇದೆ ಸರ್, ಇಲ್ಲಿ ಏನು ತೊಂದ್ರೆ ಇಲ್ಲ ಸರ್.
ಹಾಂ ಇಲ್ಲಿ ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿ ಈಜು ಹೊಡಿಲಿಕ್ಕೆ?
ಸರ್ ಪ್ಲೇಸ್ ಸರ್ ಉದ್ಮೂರು, Hullahalli, ದೂರ ಮುಂಡ್ಗಳ್ಳಿ, ಸಾಲುಂಡೆ ಅಯ್ಯೋ ಸರ್, ಸುಮಾರು ಬರ್ತಾರೆ ಸರ್.
ಹಾಂ,
ಹೊಡಕಿದ್ದೀವಿ ಸರ್ ಸುಮಾರು ಕಡೆ ಇದೆ
ಹೌದಾ? ನೀವು ಈಜೆಲ್ಲ ಎಲ್ಲಿ ಕಲ್ತಿದ್ದು?
ಸರ್. ಇಲ್ಲಿ ಸರ್ ಕಲ್ತೀವಿ ಸರ್.
ಹೌದಾ? ಪೈಟಿ ಎಲ್ಲ ಹೊಡಿತಿರಲ್ಲ, ಹೇಗೆ ಅದು?
ಹ್ಞೂ ಸರ್. ಸರ್ ಸೂಪರ್ ಸರ್, ಹಂಗೆ ಸರ್.
ಹಾಂ,
ಸೂಪರ್ ಸರ್.
ಸರಿ, ಒಂದು ಡೈ ಹೊಡಿತೀರಾ ಈಗ?
ಹ್ಞೂ ಸರ್, ಹೊಡಿತೀವಿ ಸರ್.
ಹೊಡೀರಿ ಮತ್ತೆ, ಬನ್ನಿ ಬನ್ನಿ ಬನ್ನಿ.
Wow, super super. ಹಾ ನೋಡಿ ನೋಡಿ, ಆ ಹಾ ಸೂಪರ್. ವಾವ್ ಸೂಪರ್. ನೆಗಿರ ನೆಗಿರ. ಆಯ್ತು ನೋಡಿ, ಹುಡುಗರು ಜಂಪ್ ಮಾಡ್ತಾ ಇದ್ದಾರೆ ಸೂಪರ್ ಆಗಿ. ವಾವ್ ನೋಡಿ, ಆಯ್ತು. ನಮ್ಮ ಸಿಟಿಗಳಲ್ಲಿ ಎಲ್ಲ ಹುಡುಗರು ಈಜು ಕಲೀಲಿಕ್ಕೆ ಅಂತ ಅಂದ್ಬಿಟ್ಟು. ಆಯ್ತು, ಸೂಪರ್ ಸೂಪರ್. ನೋಡಿ, ಇಲ್ಲಿ ಇನ್ನೊಂದಷ್ಟು ಜನ ಆಟ ಆಡ್ತಾ ಇದ್ದಾರೆ. Wow super. ನೋಡಿ, ತುಂಬಾ ಜನ. Wow super. ಆಯ್ತು ಆಯ್ತು. ನೀರು ಫೋರ್ಸ್ ಐತಾ? ಅಲ್ಲ, ಫೋರ್ಸ್ ಇದೆಯಾ? ಆಯ್ತು, ಹುಡುಗರು ಸಖತ್ ಮಜಾ ಮಾಡ್ತಾ ಇದಾರೆ. ಸೂಪರ್ ಆಗಿದೆ ಜಾಗ ಇದು. ಆಳ ಇಲ್ಲ ಅಲ್ವಾ? ಆಳ ಇಲ್ಲ ಅಲ್ವಾ? ಆಯ್ತು.
ಈ ಕಡೆ ಕೋಟೆ ಸೈಡಿಂದನೂ ಬರ್ಬೋದು, ಈ ಕಡೆ ಮೈಸೂರು ಕಡೆಯಿಂದನೂ ಬರ್ಬೋದು, ಈ ಕಡೆ ನಂಜನಗೂಡು ಕಡೆಯಿಂದನೂ ಬರ್ಬೋದು.
ಯಾವ ಕಡೆಯಿಂದ ಬಂದರೆ ಉತ್ತಮವಾಗಿ ಬರ್ಬೋದು ಇಲ್ಲಿಗೆ?
ಉತ್ತಮವಾಗಿ ಅಂದರೆ ಮೈಸೂರು ಕಡೆಯಿಂದ ಬರೋರಿಗೆ ಭಾರಿ ಉತ್ತಮ, ಹ್ಞೂ ಭಾರಿ ಉತ್ತಮ.
ಭಾರಿ ಉತ್ತಮ.
ಎಲ್ಲ ಕಡೆ ರೋಡ್ ಚೆನ್ನಾಗಿದೆ, ಯಾವುದೇನು ತೊಂದರೆ ಇಲ್ಲ, ಎಲ್ಲ ಪ್ರಾಬ್ಲಮ್ ಏನಿಲ್ಲ, ಎಲ್ಲ ಚೆನ್ನಾಗಿದೆ ಇಲ್ಲಿ.
ಇಲ್ಲಿ ಎಲ್ಲ ದಿವಸನೂ ಏನು ತೊಂದರೆ ತಾಪತ್ರ?